ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹಾಗೆ ಹತ್ತಿಯಲ್ಲಿ ಮೆತ್ತಗೆ ಕ್ಲೀನ್ ಮಾಡಿದವನು ಆಯಿಂಟ್ಮೆಂಟ್ ಹಚ್ಚುತ್ತಿರಲು, ನೀನ್ ನಂಗೆ ಅರ್ಥನೇ ಆಗ್ತಿಲ್ಲ ಲಕ್ಕಿ, ಒಂದೊಂದ್ಸಲ ತುಂಬಾ ಒಳ್ಳೆಯವನಂತೆ ನಡ್ಕೋತೀಯ, ಮತ್ತೊಂದ್ಸಲ ತೀರಾ ಕೆಟ್ಟವನಂತೆ ಬಿಹೇವ್ ಮಾಡ್ತೀಯ, ನೀನ್ ಒಳ್ಳೆಯವನ ಕೆಟ್ಟವನ ಎಂದು ಮನ್ಸಲ್ಲೇ ಪ್ರಶ್ನಿಸುವಾಗ ಬ್ಯಾಂಡೇಜ್ ಹಾಕಿ ತನ್ನ ಕೆಲಸ ಮುಗಿಸಿ, ಮುಗೀತು ವೈಫಿ ಡನ್ ಎಂದು ನಕ್ಕವನ ಪರಿಗೆ ಏನೆಂದು ಉತ್ತರಿಸಬೇಕೋ ಅವಳಿಗೆ ತಿಳಿಯುತ್ತಿಲ್ಲ. ಕೈ ನೋಡ್ಕೊಂಡು ಸರಿ ಹೋಗಿಲ್ಲಿಂದ ಎಂದವಳ ನೋಡಿ, ಬ್ಯಾಂಡೇಜ್ ಮುಗೀತು, ಇನ್ನೊಂದು ಕೆಲಸ ಬಾಕಿ ಇದೆ ವೈಫಿ ಎಂದವನ ನೋಡಿ ಇನ್ನೇನು ಎಂದು ಕೇಳಲು, ಲಾಭ ಎಂದವನ ಮಾತಿಗೆ ಸುತ್ತಮುತ್ತ ನೋಡಿ ಏನೂ ಕೈಗೆ ಸಿಗದಿರಲು, ಏನಾದ್ರೂ ಸಿಕ್ಕಿದ್ರೆ ತಲೆ ತೂತಿಡ್ತಿದ್ದೆ ಎಂದಾಗ, ದೊಡ್ಡ ಲಾಭವೇನು ಬೇಡ ವೈಫಿ, ಗೆಸ್ಟ್ ಹೌಸ್ಗೆ ಫ್ರೀ ವೈಫಿ ಹಾಕ್ಸಿದೀನಂತೆ, ಫ್ರೀಯಾಗಿ ವೈಫಿಗೆ ಬ್ಯಾಂಡೇಜ್ ಮಾಡಲ್ವಾ ಯಸುರ ಎಂದು ಕಣ್ಣು ಹೊಡೆಯುವಾಗ, ಕರ್ಡ್ ಶುಗರ್ ಸಕ್ಕರೆ ಮೊಸರು ನೀನ್ ಇವತ್ತು ಯಾಕೆ ತಂದ್ಕೊಟ್ಟಿಲ್ಲ, ಅದು ತಿಂದಿಲ್ಲ ಅಂದ್ರೆ ನಿಂಗೆ ನಿದ್ದೆ ಬರಲ್ಲ ಎಂದು ಹೊಸ ಖ್ಯಾತೆ ತೆರೆದಿದ್ದ. ನಾಳೆಯಿಂದ ತಂದ್ಕೊಡ್ತೀನಿ, ಈಗ ಹೋಗು ಎಂದು ಕೈ ಹಿಡಿದೆಳೆದವಳ ಕೈ ಬಿಡಿಸಿಕೊಂಡು ಬೆಡ್ ಮೇಲೆ ಕೂತವ, ಹೋಗು ತಾ ತಿನ್ಬೇಕು ಎಂದು ಹಠ ಹಿಡಿದ್ಬಿಟ್ಟ. ಇಲ್ಲ ತರಲ್ಲ ಎಂದು ಕೈಕಟ್ಟಿ ನಿಂತವಳ ನೋಡಿ, ಸರಿ ಬಿಡು, ಶ್ರೀಕಂಠ ವಿಷಕಂಠ ಎಂದು ಹಾಡು ಶುರು ಮಾಡಿದವನಿಗೆ ಹೆದರಿ ಹೋದಳು. ಅಡುಗೆ ಮನೆಗೆ ಬಂದು ಮೊಸರು ಸಕ್ಕರೆಯನ್ನ ಕಪ್ಪೊಂದಕ್ಕೆ ಹಾಕೊಂಡು ಬಂದು ಅವನ ಮುಂದೆ ತೋರುತ್ತಾ, ತಗೋ ತಿಂದು ತೊಲಗು, ಮತ್ತೆ ಖ್ಯಾತೆ ತೆಗೆದ್ರೆ ದೆವ್ವ ಬಿಡಿಸಿ ಕಳಿಸೋದು ಪಕ್ಕ ಎಂದವಳ ಕೈಯಿಂದ ಕಪ್ ತೆಗೆದುಕೊಳ್ಳುತ್ತಾ ಅವಳ ಕೈ ಹಿಡಿದೆಳೆದುಕೊಂಡು ತನ್ನ ಮೇಲೆ ಕೂರಿಸಿಕೊಳ್ಳುತ್ತಾನೆ ಬೀಬಿ. ಅವನ ಮಡಿಲಲ್ಲಿ ಕೂತವಳಿಗೆ ರೋಮವೆಲ್ಲ ಎದ್ದು ನಿಂತ ಅನುಭವವಾಗಿ, ಬಿಡು ನನ್ನ, ನಿನ್ಗೆ ಯಾಕೋ ಗ್ರಾಚಾರ ಕೆಡ್ತಿದೆ ಅಸುರ ಎಂದವಳ ತುಟಿ ಮೇಲೆ ಸ್ಪೂನ್ ಇರಿಸಿದವ, ಮೊಸರು ತಿನ್ನೋವರೆಗೂ ನನ್ನ ಎಂಟರ್ಟೈನ್ ಮಾಡು ವೈಫಿ ಎಂದು ಅತಿ ಮಧುರವಾದ ಕಂಠದಿಂದ ಕೇಳಿದ. ಎಂಟರ್ಟೈನ್ಮೆಂಟಾ? ಸುಮ್ಮನಿದ್ರೆ ನನಗೂ ನಿನ್ಗೂ ಮದ್ವೆ ಆಗಿದೆ, ಈಗ ನನ್ನ ಗಂಡನ ಸೇವೆ ಮಾಡು ಅಂತ್ಯ ನೀನು, ನಡಿ ನಡಿ ಇಲ್ಲಿಂದ ಎಂದು ಎದ್ದೇಳುತ್ತಿದ್ದವಳ ಸೊಂಟವನ್ನ ಗಟ್ಟಿಯಾಗಿ ಹಿಡಿದು ಮತ್ತೆ ಕೂರಿಸಿಕೊಂಡು, ಮದುವೆ ಆದಾಗ ಗಂಡನ ಸೇವೆ ಮಾಡುವಂತೆ ವೈಫಿ, ಈಗ ಜಸ್ಟ್ ಹಾಡಾಡು ಸಾಕು ಎಂದವನ ಮಾತಿಗೆ ಕೋಪಗೊಂಡರೂ ಅವನ ಹೊಡೆಯೋ ಬೈಯೋ ಯೋಚನೆ ಬರಲಿಲ್ಲ. ಕಾರಣ ಕುಡ್ದಿದ್ದಾನೆ ಎನ್ನುವುದು ಇರಬಹುದೇನೋ ಗೊತ್ತಿಲ್ಲ. ಬೇಗ ತಿಂದು ತೊಲಗು ಲಕ್ಕಿ ಎಂದವಳಿಗೆ, ಈಗ ನೀನು ಹಾಡಾಡ್ತೀಯೋ ಅಥವಾ ನಾನೇ ಜೋರಾಗಿ ಹಾಡಾಡಿ ನಿನ್ ದೊಡ್ಡಪ್ಪನ್ನ ಕರೀಲಾ ಎಂದು ಹೇಳುತ್ತಾ, ಶ್ರೀಕಂಠ ವಿಷಕಂಠ ನೀಲಕಂಠ ಎಂದು ರಾಗ ತೆಗೆದಿದ್ದ ಅವನನ್ನ ನಿಲ್ಲಿಸಲು, ಆಯ್ತು ಹಾಡ್ತೀನಿ ಎಂದು ಒಪ್ಪಿಕೊಂಡು, ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ ಗುರುರಾಯರ ನೆನೆಯಮ್ಮ ಎಂದು ಶುರು ಮಾಡಿದವಳತ್ತ ಹುಚ್ಚನಂತೆ ನೋಡುತ್ತಾ, ಸಾಕ್ ನಿಲ್ಸು ವೈಫಿ, ಅವ್ರಿಗೆ ಈಗ್ಲಾರು ನಿದ್ದೆ ಮಾಡೋಕ್ ಬಿಡು ನೀನು, ಪಾಪ, ಬೇರೆ ಹಾಡು ಹಾಡು ಎಂದು ಮೊಸರು ಸಕ್ಕರೆ ಸವಿಯುತ್ತಿದ್ದ. ಹೇಗಿದ್ರು ನೀನು ಅಸುರ ಅಲ್ವಾ, ಭೂತದ ಸಾಂಗ್ ಹಾಡ್ತೀನಿರು. ತಂಗಾಡಿಯಲ್ಲಿ ನೀನು ತೇಲಿ ಬಂದೆ, ನನ್ನನ್ನು ದ್ವೇಷದಿಂದ ಕಾಡಲೆಂದೇ ಓ ಅಸುರ ಎಂದು ರಾಗ ಎಳೆದವಳ ತುಟಿ ಮೇಲೆ ಸ್ಪೂನ್ ಇಟ್ಟವ, ಏನ್ ಬೋರಿಂಗ್ ನೀನು ವೈಫಿ, ದೇವ್ರು ಬಿಟ್ರೆ ದೆವ್ವ ಹಿಡ್ಕೋತ್ಯ, ರೊಮ್ಯಾಂಟಿಕ್ ಹಾಡು ಹಾಡು ಎಂದವ ಸ್ಪೂನ್ ತೆರೆಯಲು, ಈ ಅಸುರ ಹಾಡಾಡೋವರೆಗೂ ಹೋಗಲ್ಲ ಅನ್ಸುತ್ತೆ, ಹಾಡಕ್ ಹೋಗಿ ಒಂದ್ ಫೇವ್ರೇಟ್ ಸಾಂಗ್ ಹಾಡ್ತೀನಿ ಕೇಳು, ಅಷ್ಟರಲ್ಲಿ ಪೂರ್ತಿ ಮಿಕ್ಕಿ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ನಿನ್ನ ಬಡ್ದು ಮುಕ್ಬೇಕಾಗತ್ತೆ ನಾನು ಎಂದವಳ ನೋಡಿ, ಹಾಡು ವೈಫಿ ಎಂದು ಮತ್ತೆ ಮೊಸರು ಸಕ್ಕರೆ ಸವಿಯುತ್ತಿದ್ದವ ಕಣ್ಮುಚ್ಕೊಂಡು ಅವಳ ಹಾಡನ್ನ ಆನಂದಿಸಿದ್ದ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು ಎನ್ನುತ್ತಾ ಹಾಡಾಡುತ್ತಿದ್ದವಳ ಜೊತೆ ತಾನು ಹಾಡಾಡುತ್ತಾ ಅವನು ಆಗಲೇ ಅವಳ ಅದರದ ಮೇಲೆ ಇಟ್ಟಿದ್ದ ಸ್ಪೂನ್ಗೆ ಮೆತ್ತಿದ ಮೊಸರು ಅವಳ ತುಟಿ ಹಾಗೂ ಗಲ್ಲದ ಮೇಲೆ ಇನ್ನೂ ಅಂಟಿದ್ದು ನೋಡುತ್ತಾ ಕಪ್ ಪಕ್ಕಕ್ಕಿಟ್ಟವ ಹಾಡಾಡುತ್ತಿದ್ದವಳ ತುಟಿಯತ್ತ ಬಾಗಿದ್ದ. ಹಾಗೆ ಇವನತ್ತ ತಿರುಗಿದವಳು ಗಾಬರಿಯಾಗುವಷ್ಟು ಸನಿಹಕ್ಕಿಳಿದವ ಮುತ್ತಿಡುತ್ತಾನೆಂದು ತಪ್ಪು ತಿಳಿದರೆ ಅದು ನಿಮ್ಮ ತಪ್ಪು. ಅವನು ಅವಳ ಮಚ್ಚೆ ಮೇಲಾಗಿದ್ದ ಮೊಸರಿನ ಗುರುತನ್ನಷ್ಟೇ ಒರೆಸಲು ಮುಂದೆ ಬಂದಿದ್ದ. ಮಚ್ಚೆ ಮೇಲಾಗಿದ್ದ ಗುರುತನ್ನು ಒರೆಸುತ್ತಾ, ನನ್ನ ಫ್ಲಾಶ್ ಬ್ಯಾಕ್ ಹೀರೋಯಿನ್ಗೂ ಇದೇ ರೀತಿ ಕಪ್ಪು ದೃಷ್ಟಿ ಬೊಟ್ಟಿತ್ತು ವೈಫಿ. ಅವಳು ತುಂಬ ಸುಂದರವಾಗಿದ್ಲು, ನಿನ್ನಷ್ಟೇ ಮುದ್ದಾಗಿದ್ಲು, ಇನ್ನೂ ಮುದ್ದಾಗಿರ್ತಾಳೆ ಪಕ್ಕ. ಅವಳು ನೋಡೋಕೆ ಐಸ್ ಕೇಕು, ಮುಟ್ಟಿದ್ರೆ ನಾನು ಫುಲ್ ಶೇಕ್, ಹಂಗೆ ಕೊಟ್ಲು ಲೈಫಲ್ಲಿ ಶಾಕು, ಅಷ್ಟು ಸ್ಟ್ರಾಂಗ್ ಹುಡುಗಿ. ಅವಳ ಕ್ಯಾರೆಕ್ಟರ್ ನಿನ್ನ ಕ್ಯಾರೆಕ್ಟರ್ ನಿಜಕ್ಕೂ ಸಿಮಿಲಾರಿಟಿ ಇದೆ ವೈಫಿ ಎನ್ನುತ್ತಾ ಅವಳ ಕಣ್ಣೋಟ ನೋಡಿದವನು, ಈ ಲಕ್ಕಿ ಹೀಗಿರ್ಲಿಲ್ಲ ವೈಫಿ, ಹೀಗಾಗೋ ಕಾರಣ ಅವಳೆ, my heroine, my Dilruba. Lucky permission ಮೀರಿ ಟಚ್ ಮಾಡಿದ್ರೆ ಅದು ನೀನು ಮಾತ್ರ. ನಿನ್ನ ಸುಮ್ಮನೆ ಬಿಟ್ಟಿದ್ದೀನಿ ಅಂದರೆ ಅದಕ್ಕೆ ಕಾರಣ ಈ ಮೋಲ್ ಕಪ್ಪು ಚುಕ್ಕೆ ಎಂದವನ ಮಾತಿಗೆ, ಯಾರದು ಲಕ್ಕಿ, ಎಲ್ಲಿರ್ತಾಳೆ, ಯಾಕೆ ಅವಳು ನಿನ್ನ ರಿಜೆಕ್ಟ್ ಮಾಡಿದ್ದು, ನೀನು ಯಾಕೆ ಅವಳಿಗಾಗಿ ಈ ರೀತಿ ಬದಲಾಗಿದ್ದು, ನೀನು ಅವಳನ್ನ ಲವ್ ಮಾಡ್ತಿದ್ಯಾ ಇನ್ನೂ, ಅವಳನ್ನ ಮೀಟ್ ಯಾಕೆ ಮಾಡಿಲ್ಲ ಎಂದು ತಲೆಗೆ ಮೂಡಿದ ಎಲ್ಲ ಪ್ರಶ್ನೆಯನ್ನು ಕೇಳಿದವಳ ನೋಡುತ್ತಾ, Marriages are made in heaven ಅಂತಾರೆ ವೈಫಿ, ಬಟ್ ಅದು ನಿಜಾನೋ ಇಲ್ವೋ ಗೊತ್ತಿಲ್ಲ. ನಾನಂತೂ ಮನ್ಸಲ್ಲಿ ಅವಳನ್ನ ಮದುವೆ ಆಗ್ಬಿಟ್ಟಿದ್ದೀನಿ ಎಂದಾಗ ಅಚ್ಚರಿಯಾದವಳು, ಯಾರದು ಲಕ್ಕಿ, ಎಲ್ಲಿರ್ತಾಳೆ, ಏನ್ ಹೆಸರು ಎಂದು ಕುತೂಹಲದಿಂದ ಕೇಳಲು, ಅವಳು ನನ್ನ ಹೃದಯದಲ್ಲಿರ್ತಾಳೆ, ದಿಲ್ರೂಬಾ ಎನ್ನುತ್ತಾ ಹಾಗೆ ತೂಕಡಿಸುತ್ತಾ ಅವಳ ಹೆಗಲ ಮೇಲೆ ತಲೆ ಹಾಕಿದ್ದ ಬೀಬಿ. ಅವನನ್ನ ಹಾಗೆ ಬೆಡ್ ಮೇಲೆ ಮಲಗಿಸಿದವಳು ಜಗ್ಗಲ್ಲಿದ್ದ ನೀರಾಕಿ ಎಬ್ಸಿ, ಏನು ಮಾತಾಡದೆ ನಡಿ ಲಕ್ಕಿ, ನಾಳೆ ಮಾತಾಡೋಣ, ಪ್ಲೀಸ್ ಅರ್ಥ ಮಾಡ್ಕೋ ಎನ್ನುತ್ತಾ ಅವಳೇ ನಶೆಯಲ್ಲಿ ತೇಲಾಡುತ್ತಿದ್ದವನನ್ನ ಅವನ ರೂಮಿಗೆ ಕರ್ಕೊಂಡ್ ಬಂದು ಬಿಟ್ಟಳು. ಈ ದಿಲ್ರುಬಾ ಯಾರು? ಹಾಗಾದ್ರೆ ಲಕ್ಕಿ ಮುಂಚೆ ಹೇಗಿದ್ದ ಎಲ್ಲವನ್ನ ಸಂತೋಷ್ ಅವ್ರ ಬಳಿ ಕೇಳಿ ತಿಳ್ಕೊಳ್ತೀನಿ ಎಂದು ತಾನು ನಿದ್ರಿಸಲು ತನ್ನ ರೂಮಿಗೆ ಹೋದಳು. ಆದ್ರೆ ಎಲ್ಲವನ್ನ ತನ್ನ ಅಪ್ಪನನ್ನ ಕರೆದುಕೊಂಡು ಬಂದು ತೋರಿಸಿದ್ಲು ದಿಯಾ. ನೋಡಿ ಅಪ್ಪ, ನಾನು ಏನೇ ಮಾಡಿದ್ರು ನೇರವಾಗಿ ಮಾಡ್ತೀನಿ, ಆದ್ರೆ ಇವಳು ಯಾರು ನಮ್ಮ ಮಾನ ಹರಾಜಾಕಿದ್ರು ಅವನ ಜೊತೆ ರಹಸ್ಯವಾಗಿ ಅಸಭ್ಯವಾಗಿ ರಾತ್ರೋರಾತ್ರಿ, ಛೇ ಹೇಳೋಕ್ಕೂ ಅಸಹ್ಯ ಆಗುತ್ತೆ ಎನ್ನುತ್ತಾ ಮುಖ ಕಿವುಚಿ, ನಾವು ಅವಳಿಗೆ ಬೇಗ ಮದುವೆ ಮಾಡ್ಬೇಕಪ್ಪ, ಇಲ್ಲ ಅಂದ್ರೆ ನಮ್ಮ ಹೆಸರಿಗೆ ಕಳಂಕ ತರ್ತಾಳೆ, ಇವಳಿಂದ ಇನ್ನ ಏನೇನ್ ನೋವಿದ್ಯೋ ಎಲ್ಲ ಮುಖ ತೋರ್ಸೋಕೆ ಆಗ್ತಿಲ್ಲ ಎಂದು ಉಳಿ ಹಿಂಡಿ ಹೋದಳು. ಯಾರೇ ದೊಡ್ಡವರು ಇಂತಹ ದೃಶ್ಯ ನೋಡಿದ್ರೂ ಹೆದರುತ್ತಾ ತಪ್ಪು ತಿಳಿಯೋದು ಸಹಜ. ಹಾಗೆ ಚಿಕ್ಕಪ್ಪ ಶ್ರೀಕಂಠರವರು ಸಹ ಬೇಸರ ಪಡುತ್ತಾ ರಾತ್ರಿ ಪೂರ ಇದರ ಬಗ್ಗೆ ಆಲೋಚಿಸಿದ್ರು. ಮಾರನೇ ದಿವಸ ಎಂದಿಗಿಂತ ಜೋರಾಗಿ ತಯಾರಾಗಿ ಕಾಲೇಜಿಗೆ ಹೋಗುತ್ತಿದ್ದ ದಿಯಾ ಕಡೆ ನೋಡಿದ ಚಾರು, ದಿಯಾ ಇದೆಲ್ಲ ಯಾವ ಬಟ್ಟೆ, ಇವತ್ತು ಕಾಲೇಜ್ ರಜೆ ಅಲ್ವಾ ಎಂದು ಪ್ರಶ್ನಿಸುವ ಚಾರುಗೆ ಒಂದು ಉತ್ತರ ಕೊಡದೆ ಕೆನ್ನೆಗೆ ಚೀಕ್ಸ್ ರೋಸ್ ಹಾಕ್ತಿದ್ದವಳ ನೋಡಿ, ಈ ಮೇಕಪ್ ಸೆಟ್ ಎಲ್ಲಿಂದ ಬಂತು ದಿಯಾ ಎಂದು ಮರು ಪ್ರಶ್ನಿಸಿದಳು ಚಾರು. ಆದ್ರೆ ಉತ್ತರ ಕೊಡದ ದಿಯಾ ಹೇರ್ ಸೆಟ್ ಮಾಡಿಕೊಳ್ಳುವ ಮಿಷಿನ್ ತೆರೆದಾಗ, ನಿನ್ಗೆ ಕೇಳಿಸ್ತಿಲ್ವಾ, ಇದೆಲ್ಲ ಎಲ್ಲಿ ಸಿಕ್ತು ಹೇಳು ದಿಯಾ ಎಂದು ಅವಳನ್ನ ಪ್ರಶ್ನೆ ಮಾಡುವಾಗ ಬರುವ ಚಾರು ಚಿಕ್ಕಪ್ಪ ಶ್ರೀಕಂಠರವರು, ಇದ್ಯಾರ್ದಮ್ಮ ಚಾರು ಎಂದು ನಿನ್ನೆ ಲಕ್ಕಿ ಬಿಟ್ಟೋಗಿದ್ದ ವೈನ್ ಹಾಕಿಡುವ ಪಾಕೆಟ್ ಫ್ಲಾಸ್ಕ್ ತೋರಿಸಲು, ಅದು ಚಿಕ್ಕಪ್ಪ ಎಂದು ನಿನ್ನೆ ಲಕ್ಕಿ ಬಿಟ್ಟೋಗಿದ್ದು ನೆನೆದು ಸುಳ್ಳು ಹೇಳಲು ಒದ್ದಾಡಿದಳು ಪಾಪ. ಅವಳ ಮುಖ ನೋಡಿದ ದಿಯಾ, ನೋಡಿದ್ರಪ್ಪ ಎಂದು ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಅದು ಚಿಕ್ಕಪ್ಪ ನಿನ್ನೆ ಲಕ್ಕಿ ರೂಮಿಗೆ ಮೊಸರು ಸಕ್ಕರೆ ಕೊಡೋಕ್ ಹೋಗಿದ್ದೆ, ಆಗ ಲಕ್ಕಿ ಜೊತೆ ಮಾತಾಡ್ತಾ ಜೊತೆಗಿದು ತಂದಿದ್ದೀನಿ ಎಂದು ಸುಳ್ಳು ಹೇಳಿದವಳ ಮಾತಿಗೆ ಬೇಸರ ಪಟ್ಟವರು ಹೆಚ್ಚು ಕೇಳದೆ ಅಲ್ಲಿಂದ ಹೋದ್ರು. ಕ್ಷಮಿಸಿ ಚಿಕ್ಕಪ್ಪ, ಲಕ್ಕಿ ಬಂದಿದ್ದ ಅಂದಿದ್ರೆ ನೀವು ಮತ್ತೆ ನಾನು ಲಕ್ಕಿ ಜೊತೆ ಏನಾದರೂ ಎಡವಟ್ಟು ಮಾಡ್ಕೊಳ್ತೀನಿ ಅಂತ ಹೆದರ್ತೀರ ಅಂತ ಸುಳ್ಳು ಹೇಳಿದೆ ಎಂದು ಮನ್ಸಲ್ಲೇ ಕ್ಷಮೆ ಕೇಳಿದ್ಲು ಚಾರು. ಕಾಲೇಜಿನ ಕ್ಯಾಂಟೀನಲ್ಲಿ, ಮಗ ನಿಜವಾಗ್ಲೂ ಅವಳು ರೆಡ್ ಡ್ರೆಸ್ ಹಾಕೊಂಡು ಬರ್ತಾಳೇನೋ ಎಂದು ಸಿಗರೇಟ್ ಸೇದುತ್ತಾ ಕೂತು ಕೇಳುವ ಭುವನ್ ಪ್ರಶ್ನೆಗೆ, ಮಗ ಸುಮ್ಮನೆನಾ, ಅವಳು ಚಾರುಣ್ಯ ಥರ ಅಲ್ಲ ಕಣೋ, ಐಷಾರಾಮಿ ಲೈಫ್ ಬೇಕು ಅಂತ ಕಾಯ್ತಿರೋಳು, ಸೊ ಹಾಕೊಂಡು ಬರಲೇಬೇಕು, ಅವಳೇ ನಮ್ಮ ಬಲವಾದ ಅಸ್ತ್ರ ಎಂದಾಗ ಎದುರಿಗೆ ಬ್ಲ್ಯಾಕ್ ಜಾಕೆಟ್ ಹಾಕೊಂಡು ಬರ್ತಿದ್ದ ದಿಯಾಳನ್ನ ನೋಡಿ, ಅವಳು ರೆಡ್ ಇರ್ಲಿ, ಕಡೆ ಪಕ್ಷ ಪಿಂಕ್ ಕೂಡ ಹಾಕಿಲ್ಲ ನೋಡು ಆಕಾಶ್ ಎಂದು ಭುವನ್ ಗೇಲಿ ಮಾಡುತ್ತಾ ನಗಲು, ವಾಟ್ ಎಂದು ಅಚ್ಚರಿಯಾಗಿ ಅವಳತ್ತ ನೋಡಿ ಎದ್ದು ನಿಂತಿದ್ದ ಆಕಾಶ್. ದಿಯಾ ಬರ್ತಿರೋದು ದೂರದಿಂದಲೇ ನೋಡುತ್ತಾ ಅವನಿಗೆ ಬೆನ್ನು ಹಾಕಿ ಕೂರುತ್ತಾನೆ Bhuvan. Hi Akash, good morning ಎಂದು ನಗುತ್ತಾ ಅವನತ್ತ ಬಂದವಳ ನೋಡಿ ಗುಡ್ ಮಾರ್ನಿಂಗ್ ಎಂದು ಸಪ್ಪೆ ಮೊರೆ ಹಾಕಿದನಂತೆ ನಟಿಸಿದ. ಅವನ ಮುಖ ನೋಡಿದವಳು, ಯಾಕೆ ಆಕಾಶ್ ನೀನೇನು ಕೇಳ್ತಾನೆ ಇಲ್ಲ, ಪಿಂಕ್ ಅಥವಾ ರೆಡ್ ಡ್ರೆಸ್ ಹೇಳಿದ್ದೆ, ಇವಳು ಬ್ಲ್ಯಾಕ್ ಹಾಕಿದ್ದಾಳೆಂದು ಎಂದವಳ ಮಾತಿಗೆ ಸುಮ್ಮನೆ ಬ್ಯಾಗ್ ಹಿಡಿದು ಹೊರಟಿದ್ದ. ಆಕಾಶ್ ಆಕಾಶ್ ಎಂದು ಅವನ ಹಿಂದೆಯೇ ಹೋದವಳು ಅವನು ಕಾರ್ ಪಾರ್ಕಿಂಗ್ ಕಡೆ ಹೋದಾಗ ಪ್ಲೀಸ್ ಆಕಾಶ್ ಪ್ಲೀಸ್ ನಿಲ್ಲು ಎಂದು ಅಡ್ಡ ಹಾಕಲು, ರೆಡ್ ಕೂಡ ಹಾಕಿಲ್ಲ ಪಿಂಕ್ ಕೂಡ ಹಾಕಿಲ್ಲ, ಬ್ಲ್ಯಾಕ್ ಹಾಕಿದ್ಯಾ ಅಂದ್ರೆ ಅರ್ಥ no love no friendship only hate ಅಂತ ತಾನೆ ಎಂದವನ ಮಾತಿಗೆ, ಅಯ್ಯೋ ಅದಕ್ಕೆ ಇಷ್ಟು ಸಪ್ಪೆ ಮುಖ ಹಾಕಿದ್ಯಾ, ಕಣ್ಮುಚ್ಚು ಎಂದವಳ ನೋಡಿ, ಏನಕ್ಕೆ ಸುಮ್ಮನೆ ಬಿಡುದ್ಯಾ ಬೇಜಾರಾಗಿದೆ ಎಂದು ಕಾರ್ ಡೋರ್ ತೆರೆಯಲು ಹೋದಾಗ ಪ್ಲೀಸ್ ಆಕಾಶ್ ಎಂದು ಅವನ ಕಣ್ಣು ಮುಚ್ಚಿದವಳು, ನಾನು ಹೇಳಿದ್ಮೇಲೆ ತೆಗಿಬೇಕು ಓಕೆ ಎಂದಾಗ, ಏನಪ್ಪ ಈ ಕುರಿ ವಿಚಿತ್ರವಾಗಿ ಆಡ್ತಿದೆ ಎಂದ್ಕೊಂಡು ಕಣ್ಣು ಮುಚ್ಚಿದ. ಒಂದ್ ಹತ್ತು ನಿಮಿಷಕ್ಕೆ ಕಣ್ಣು ತೆಗಿ ಎಂದವಳಿಗೆ ಏನ್ ಸ್ಪೆಷಲ್ ಎನ್ನುತ್ತಾ ಕಣ್ಣು ತೆರೆದಾಗ ಅವಳು ಹಾಕಿದ್ದ ಬ್ಲ್ಯಾಕ್ ಜಾಕೆಟ್ ಮಾಯವಾಗಿ ಬರೀ ಬ್ಲ್ಯಾಕ್ ಅಂಡ್ ರೆಡ್ ಕಾಂಬಿನೇಷನ್ ಇರುವ ಒನ್ ಪೀಸ್ ಡ್ರೆಸ್ ಕಂಡಿತು. ನೋಡಿದವ ಅವಳತ್ತ ಕಣ್ಣರಳಿಸಲು ತಡ ಮಾಡದೆ ಅವನನ್ನ ಅಪ್ಪಿದಳು ದಿಯಾ. ಕುರಿ ನಿಜಕ್ಕೂ ಬಕ್ರ ಆಗಿದೆ ಎಂದು ಮನ್ಸಲ್ಲೇ ನಕ್ಕವ, ಏನಿದಳ ದಿಯಾ ಎಂದು ಮೆತ್ತಗೆ ಕೇಳಲು, I in love with you Akash, first ಇಯರಿಂದ love ಮಾಡ್ತಿದ್ದೆ, ಬಟ್ ಈಗ ನೀನೇ ಅವಕಾಶ ಕೊಟ್ಟರೆ ಹೇಗೆ ಬಿಡೋಕ್ಕಾಗತ್ತೆ, ಅದಕ್ಕೆ ಒಂದು ಚಮಕ್ ಕೊಟ್ಟೆ ಅಷ್ಟೇ, I love you Akash ಎಂದು ಅವನ ಪ್ರೀತಿಯನ್ನ ತುಂಬ ಸರಾಗವಾಗಿ ಒಪ್ಪಿದಂತೆ ಅಪ್ಪಿ ನುಡಿದವಳ ಮಾತಿಗೆ ಹೆಬ್ಬೆರಳು ಮೇಲೆ ತೋರುತ್ತಾ ಭುವನ್ಗೆ ಪ್ಲಾನ್ ಸಕ್ಸಸ್ ಎಂದಿದ್ದ ಆಕಾಶ್. ಹಾಗೆ ಅವಳನ್ನ ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿದವ, thanks my love, my world, my dream, my sweetheart ಎಂದು ಅವಳ ಮೊಗವನ್ನ ಬೊಗಸೆ ಹಿಡಿದು I love you so much ಎಂದು ಹಣೆಗೆ ಮುತ್ತಿಟ್ಟಿದ್ದ. ಚಾರು ಕೇಳಿದಂತೆ ಸಂತೋಷ್ ಅವಳು ಹೇಳಿದ ಜಾಗಕ್ಕೆ ಬಂದು ಅದಾಗ್ಲೇ ಅವಳಿಗಾಗಿ ಕಾಯ್ತಿದ್ದ. ಊರಿನ ಹೊರವಲಯದಲ್ಲಿದ್ದ ಕೆರೆಯ ಬಳಿ ಕರೆದವಳು ಬರೋದು ಕೊಂಚ ತಡವಾಗಿತ್ತು. ಫೋನ್ ಮಾಡಿದಾಗ ಈಗ ಬಂದೆ, ಇನ್ನು ಹತ್ತು ನಿಮಿಷವಷ್ಟೇ ಎಂದವಳಿಗಾಗಿ ಕೆರೆಗೆ ಕಲ್ಲೆಸೆಯುತ್ತಾ ನಿಂತವನು ಹೇಗಾದ್ರೂ ಮಾಡಿ ಅವಳಿಗೆ ತನ್ನ ಮನಸ್ಸಿನ ಸ್ಥಿತಿಗತಿ ತಿಳಿಸೋಕೆ ಪ್ರಾಕ್ಟೀಸ್ ಮಾಡ್ತಿದ್ದ. ನೋಡಿ ಚಾರುಣ್ಯ ಅವರೇ, ನಾನು ನಿಮ್ಮನ್ನು ನೋಡ್ದಾಗಿಂದ ಲವ್ ಮಾಡೋಕೆ ಎಂದು ಮನನ ಮಾಡಿದವ, ಛೇ ಬೇಡ, ಈ ಥರ ಬೇಡ ಎಂದ್ಕೊಂಡು, ನೋಡಿ ಚಾರುಣ್ಯ ಅವರೇ, ನಾನು ನಿಮ್ಮನ್ನ ಹುಚ್ಚನಂತೆ ಪ್ರೀತಿಸೋಕೆ ಶುರು ಮಾಡಿದ್ದೀನಿ ಕಣ್ರಿ, ನೀವು ನನ್ನ ಬದುಕಲ್ಲಿ ಬಂದರೆ ಈ ಬಡಜೀವ ಶ್ರೀಮಂತವಾಗುತ್ತೆ ಕಣ್ರಿ ಎಂದು ಅಭ್ಯಾಸ ಮಾಡ್ಕೊಳ್ತಾ, ಗಿಂತ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಏನಾದರೂ ಟ್ರೈ ಮಾಡೋ ಸಂತು ಎಂದುಕೊಂಡು ಆಲೋಚಿಸಿ, ಚಾರುಣ್ಯ ಅವರೇ, ನೀವಂದರೆ ನನಗೆ ತುಂಬ ಇಷ್ಟ ಕಣ್ರಿ, ಪ್ಲೀಸ್ ನನ್ನ ಮದುವೆ ಆಗ್ರಿ, ನಿಮ್ಮನ್ನು ರಾಣಿ ಅಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಎಂದು ಕಣ್ಣು ಬಿಡಲು ಅತ್ತಲಿಂದ ಚಾರು ಕಂಡಳು. ಬಿಳಿ ಬಣ್ಣದ ಕುರ್ತಿಯಲ್ಲಿ ಸುಂದರವಾಗಿ ಕಾಣುತ್ತಿದ್ದವಳ ನೋಡಿ ಅವನ ಮಾತೆಲ್ಲ ಮಾಯವಾಯಿತು. ಸಾರಿ ಸಂತೋಷ್ ಅವರೇ, ನಿಮ್ಮನ್ನು ತುಂಬ ಕಾಯಿಸ್ಬಿಟ್ಟೆ ಎಂದು ಬರುತ್ತಲೇ ಮುದ್ದಾಗಿ ಕ್ಷಮೆ ಕೇಳಿದಾಗ ಅವನ ಮನಸ್ಸು ಮಂಜಿನಂತೆ ಕರಗಿತ್ತು. ಅದು ನಾನು ಮಧ್ಯಾಹ್ನದ ಅಡುಗೆ ಮಾಡಿ ಬರೋದು ಲೇಟ್ ಆಯಿತು, ಸಾರಿ ಎಂದು ಕೇಳಿದಾಗ, ಇರಲಿ ಬಿಡಿ, ನಿಮ್ಗಾಗಿ ಕಾಯೋದು ಕಷ್ಟ ಏನಲ್ಲ ಎಂದು ನಗಲು, ಅಂದರೆ ಎನ್ನುತ್ತಾ ಅಚ್ಚರಿಯಾಗಿ ನೋಟ ಬೆಸೆದವಳ ನೋಡಿ, ಫ್ರೆಂಡ್ ಅಲ್ವಾ, ಸೊ ನೋ ಪ್ರಾಬ್ಲಮ್ ಎನ್ನುತ್ತಾ ಮ್ಯಾನೇಜ್ ಮಾಡಿದ. Thanks Santosh ಅವರೇ ಬಂದಿದ್ದಕ್ಕೆ ಎನ್ನುತ್ತಾ ಕೆರೆಯಲ್ಲಿ ತುಂಬಿದ್ದ ನೀರನ್ನು ನೋಡಿ ಎಷ್ಟು ಪ್ರಶಾಂತತೆ ಇದೆ ಅಲ್ವಾ ಎನ್ನಲು, ತುಂಬ ತುಂಬ ಎನ್ನುತ್ತಾ ಅವಳನ್ನೇ ದಿಟ್ಟಿಸಿದ್ದ. ಎಷ್ಟು ಸುಂದರವಾಗಿದೆ ಅಲ್ವಾ ಎಂದು ಸುತ್ತಮುತ್ತಲಿನ ಮರ ಗಿಡ ನೋಡುತ್ತಾ ತಣ್ಣನೆ ಗಾಳಿ ಅನುಭವಿಸುತ್ತಾ ನಿಂತಿರಲು ಚಾರು, ತುಂಬ ಸುಂದರವಾಗಿದೆ, ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ ಎನ್ನುತ್ತಾ ಅವಳ ಮುದ್ದು ಮುಖಕ್ಕೆ ಪ್ರತಿ ಬಾರಿ ಸೋತಿದ್ದ ಸಂತು. ಶ್ರೀಕಂಠರವರು ತುಂಬಾ ಆಲೋಚಿಸಿ ಆಲೋಚಿಸಿ ಒಂದು ದೃಢ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ರು. ಅದಕ್ಕಾಗಿಯೇ ಮದುವೆ ಬ್ರೋಕರ್ ಶಂಕರ್ ಅವರನ್ನ ನೋಡಲು ಅವ್ರ ಮನೆಗೆ ಬಂದಿದ್ದಾರೆ. ಓ ನಮಸ್ಕಾರ ಶ್ರೀಕಂಠರವರಿಗೆ, ಏನು ಈ ಕಡೆ ಬಂದಿದ್ದೀರಿ ಎಂದು ಕೈ ಮುಗಿದು ನಮಸ್ಕರಿಸಿ ಒಳಗಡೆ ಕರೆದವರಿಗೆ ತಾವು ನಮಸ್ತೆ ಹೇಳಿ ಬಂದು ಸೋಫಾ ಮೇಲೆ ಕೂತವರು, ಅದು ನೀವೊಮ್ಮೆ ನಮ್ಮ ಮನೆ ಮಕ್ಕಳಿಗೆ ಮದುವೆ ಮಾಡುವಾಗ ಹುಡುಗನನ್ನ ನೋಡ್ಲಿಕ್ಕೆ ನಿಮ್ಗೆ ಹೇಳ್ಬೇಕು ಅಂದಿದ್ರಲ್ವಾ ಎಂದವರ ಮಾತಿಗೆ, ಹೌದು ಹೌದು, ಚಾರುಣ್ಯಾಳಿಗೆ ಮದುವೆ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡ್ರಾ ಹೇಗೆ ಎಂದು ಕೇಳಿದಾಗ, ಹೌದು ಶಂಕರಣ್ಣ, ಅವಳು ಮದುವೆ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ, ಈಗ್ಲಿಂದ ಹುಡುಗರನ್ನ ನೋಡಿದ್ರೆ ಮದುವೆ ಮಾಡೋಕ್ ಸುಲಭ ಅಂತ ಎಂದವರ ನೋಡಿ, ಹೌದು ಒಳ್ಳೆ ತೀರ್ಮಾನ, ಮತ್ತೆ ಎಂಥ ಹುಡುಗ ಬೇಕು ಎಂದು ಕೇಳಿದವರಿಗೆ, ಇರೋಕ್ ಮನೆ, ದುಡಿಯೋಕೊಳ್ಳೆ ಕೆಲಸ, ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ಗುಣವಂತನಾಗಿದ್ರೆ ಸಾಕು ಎನ್ನಲು, ಒಳ್ಳೆ ಹುಡುಗಿ, ತುಂಬ ಲಕ್ಷಣವಾಗಿದ್ದಾಳೆ, ಅವಳ ಫೋಟೋ ಒಂದು ಕೊಡ್ತೀರಾ ಎಂದಾಗ, ನನ್ನ ಮಗಳು ದಿಯಾಗೆ ಚಾರು ಫೋಟೋನ ಕಳಿಸು ಅಂದಿದ್ದೆ, ನಿಮಗೆ ವಾಟ್ಸಪ್ ಮಾಡಿರ್ತಾಳೆ ನೋಡಿ ಎಂದಾಗ ಫೋನ್ ಚೆಕ್ ಮಾಡಿದ ಶಂಕರ್ ಅವರು, ಗೊಂಬೆ ಅಂತಿದ್ದಾಳೆ, ತಡವಾದರೂ ಸರಿ ಒಳ್ಳೆ ಹುಡುಗನನ್ನ ಹುಡುಕೊಡ್ತೀನಿ ಎಂದಾಗ, ತಡ ಮಾಡಬೇಡಿ, ಈ ಒಂದು ತಿಂಗಳಲ್ಲಿ ಹುಡುಕಿ, ಮದುವೆನೇ ರಾಯರ ಸನ್ನಿಧಿಯಲ್ಲಿ ಮಾಡಿಕೊಡುವಷ್ಟು ಅಷ್ಟು ಸೌಲಭ್ಯವಿದೆ ನಮಗೆ ಅಂತ ಕೂಡ ಮುಂಚಿತವಾಗಿ ಹೇಳಿ ಎಂದಾಗ, ಆಯಿತು ಶ್ರೀಕಂಠರವರೇ, ಒಳ್ಳೆ ಹುಡುಗನನ್ನು ಹುಡುಕೋಣ ಬಿಡಿ, ನೀವು ನಮ್ಮ ಊರ್ನವರೇ ಅಲ್ವಾ, ಚಾರು ನಮ್ಮನೆ ಮಗಳಿದ್ದಂತೆ ಭಾವಿಸಿ ಹುಡುಕ್ತೀನಿ ಎಂದಾಗ, ಬೇಗ ಸಿಹಿ ಸುದ್ದಿ ಕೊಡಿ, ಒಳ್ಳೆ ಹುಡುಗನಾಗಿರ್ಬೇಕು ಅಷ್ಟೆ ಎಂದು ಕೈ ಮುಗಿದು ಅವರ ಬಳಿ ಇದ್ದ ಸಾವಿರ ರು ಕೊಟ್ಟು ಮಿಕ್ಕಿದ್ದು ಮದುವೆಯಷ್ಟರಲ್ಲಿ ಹೊಂದಿಸಿಕೊಡುವೆ ಎಂದಾಗ, ಇದೆಲ್ಲ ಬೇಡ ಶ್ರೀಕಂಠರವ್ರೆ, ಅವಳು ಒಂದೊಮ್ಮೆ ನನ್ನ ಬದುಕಿಸಲು ರಕ್ತದಾನ ಮಾಡಿದ ಹುಡುಗಿ, ಅವಳಿಗೊಂದೊಳ್ಳೆ ವರನನ್ನ ನಾನು ಹೊಂದಿಸಿ ಒಳ್ಳೆ ಮನೆಗೆ ಸೇರಿಸ್ತೀನಿ, ಇದು ನನ್ನ ಪುಟ್ಟ ಕೃತಜ್ಞತೆ ಎಂದಾಗ ಅಲ್ಲಿಂದ ಹೊರಡುತ್ತಾರೆ ಶ್ರೀಕಂಠರವರು. ಹಾಗೆ ನಡೆದು ಬರುತ್ತಾ, ಕ್ಷಮಿಸು ಮಗಳೇ, ಯಾಕೋ ಆ ಲಕ್ಕಿಯಿಂದ ನಿಂಗೇನಾದರೂ ತೊಂದರೆ ಆಗತ್ತೆ ಅಂತ ಅನುಮಾನ ಬಂದಿದೆ, ನೀನು ಇತ್ತೀಚೆಗೆ ಆ ಲಕ್ಕಿ ಜೊತೆ ಇರೋದು ನೋಡಿದ್ರೆ ಭಯ ಆಗತ್ತೆ ನನಗೆ. ನಿನಗೆ ಮತ್ತೇನಾದರೂ ಆದರೆ ಅಥವಾ ನಮ್ಮ ಮಾನಕ್ಕೆ ಧಕ್ಕೆ ಬಂದರೆ? ಇಲ್ಲ, ಈ ನಿರ್ಧಾರ ಸರಿ. ಮದುವೆ ಆಗಲೇಬೇಕು ನೀನು ಮಗಳೇ. ನಿನ್ನನ್ನು ಒಳ್ಳೆ ಮನೆಗೆ ಸೇರಿಸೇ ಸೇರಿಸ್ತೀನಿ ನಾನು ಎಂದ್ಕೊಂಡ್ರು. ಮುಂದೆ ಏನೇನೋ ಆಗ್ತಿದೆ ಅಲ್ವಾ? ಚಿಕ್ಕಪ್ಪರ ತೀರ್ಮಾನ, ದಿಯಾಳ ಎಡವಟ್ಟು, ಆಕಾಶ್ ಷಡ್ಯಂತ್ರ, ಜೊತೆಗೆ ಸಂತು ಜೊತೆ ಚಾರು ಮಾತುಕತೆ. ಕತೆ ಹೇಗನ್ನಿಸ್ತಿದೆ ಅಂತ ಹೇಳೋದು ಮರೆಯದಿರಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.